ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಬೈಪಾಸ್ನಲ್ಲಿ ಅಪಘಾತದಲ್ಲಿ ಗಾಯಗೊಂಡಂತಹ ಕಾಡು ಹಂದಿಯನ್ನ ಹೊತ್ತೊಯ್ದಂತಹ ಪ್ರಕರಣಕ್ಕೆ ಅರಣ್ಯ ಇಲಾಖೆ ಸ್ಪಷ್ಟನೆ ನೀಡಿದೆ. ಘಟನೆಯ ಬಗ್ಗೆ ಮಾಹಿತಿ ನೀಡಿರುವಂತಹ ವಲಯ ಅರಣ್ಯ ಅಧಿಕಾರಿ ಕಿರಣ್ ಬಿಎಂ ಅವರು ಕಾಡು ಹಂದಿಯನ್ನ ಸುಟ್ಟು ಹಾಕಿರುವುದಾಗಿ ಹೇಳಿದ್ದಾರೆ. ಬೈಪಾಸ್ ರಸ್ತೆಗೆ ಅಚಾನಕ್ಕಾಗಿ ಎಂಟ್ರಿ ಕೊಟ್ಟಿದ್ದ ಕಾಡು ಹಂದಿಗೆ ಲಾರಿಯೊಂದು ಡಿಕ್ಕಿ ಹೊಡೆದು ಹಂದಿ ಗಂಭೀರ ಗಾಯಗೊಂಡಿತ್ತು. ಈ ವೇಳೆ ಸೇರಿದ್ದ ಸಾರ್ವಜನಿಕರಲ್ಲಿ ಕೆಲವರು ಹಂದಿಯ ಕಾಲು ಕಟ್ಟಿ ಹಾಕಿ ಕಾರಿನಲ್ಲಿ ಕೊಂಡೊಯ್ದಿದ್ರು. ಕಾರಿನಲ್ಲಿ ಕೊಂಡೊಯ್ದಿದ್ದಂತಹ ಕಾಡು ಹಂದಿ ದಾರಿ ಮಧ್ಯೆ ಪ್ರಾಣ ಬಿಟ್ಟಿದ್ದು, ಅದನ್ನು ತೆಗೆದುಕೊಂಡು ಹೋದವರು ಅರಣ್ಯ ಇಲಾಖೆಗೆ ಒಪ್ಪಿಸಿದ್ದಾರೆ. ಬಳಿಕ ಹಂದಿಯ ಪೋಸ್ಟ್ ಮಾರ್ಟಂ ನಡೆಸಿ ಹಂದಿಯನ್ನ ಸುಟ್ಟು ಹಾಕಲಾಗಿದೆ ಎಂದು ಹೇಳಿದ್ದಾರೆ. ಸುಮಾರು 7 ಹಂದಿ ಮರಿಗಳಿಗೆ ಗಾಯವಾಗಿರುವಂತಹ ಮಾಹಿತಿ ಇದ್ದು, ಆ ಹಂದಿ ಮರಿಗಳು ಏನಾಗಿದೆ ಎಂಬ ಮಾಹಿತಿ ಲಭ್ಯವಾಗಿಲ್ಲ. ಗಾಯವಾಗಿ ಬಿದ್ದಿದ್ದ ಹಂದಿಯನ್ನ ಕಾರಿನಲ್ಲಿ ಸಾಗಾಟ ಮಾಡಿದ್ದ ಜನರ ವಿರುದ್ಧ ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಮಾಂಸಕ್ಕಾಗಿ ಹಂದಿಯನ್ನ ಹೊತ್ತೊಯ್ಯಲಾಗಿದೆ ಎಂದು ಕೆಲವರು ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು. ಇದೀಗ ಪ್ರಕರಣದ ಬಗ್ಗೆ ಮಾಹಿತಿ ನೀಡಿದ ವಲಯ ಅರಣ್ಯಾಧಿಕಾರಿ, ಹಂದಿ ತೆಗೆದುಕೊಂಡು ಹೋದವರು ಅರಣ್ಯ ಇಲಾಖೆಗೆ ತಂದು ಒಪ್ಪಿಸಿದ್ದಾಗಿ ಹೇಳಿದ್ದಾರೆ.
ಒಡೆ ಕೊನೊಪುನೆ ಕಾರ್ ಕಾರ್ ಒಡೆ ಕೊನೊಪುನೆ. ಒಡೆ ಕೊನೆ.